Hello aspirants, welcome back to India for IAS. ಕನ್ನಡದಲ್ಲಿ CurrentAffairs ಅನ್ನ ಪ್ರಸ್ತುತಿಪಡಿಸುವ ಸರಣಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವಲಿಂಗಯ್ಯ. ಸೊ ನಾವು ಇವತ್ತು ಡಿಸ್ಕಸ್ ಮಾಡ್ತಿರುವಂಥ ಟಾಪಿಕ್ ಬಂದು whip ಅನ್ನುವಂಥದ್ದು. ನಿಮಗೆಲ್ಲ ಗೊತ್ತಿರೋ ಹಾಗೆ ಲೈಕ್ ಅಂದ್ರೆ those are studying polity ಅಥವಾ those are and like polity ಬಗ್ಗೆ ಅಥವಾ ಲೈಕ್ ಪಾಲಿಟಿಕ್ಸ್ ಬಗ್ಗೆ ಇಂಟ್ರೆಸ್ಟ್ ಇರುವಂಥವ್ರಿಗೆ ಯೂಶಲಿ ನೀವು news ಪೇಪರ್ಗಳಲ್ಲಿ ಲೈಕ್ ಪಕ್ಷಗಳು ತನ್ನ ಸದಸ್ಯರಿಗೆ ಅಥವಾ ತನ್ನ ಪಕ್ಷದಿಂದ ಆಯ್ಕೆಯಾದಂತಹ MLAಗಳಿಗೆ ಅಥವಾ MPಗಳಿಗೆ ವಿಪ್ಪನ್ನು ಜಾರಿಗೊಳಿಸಿದೆ ಅನ್ನುವಂತಹ ಪದವನ್ನು ಕೇಳಿರ್ಪಟ್ಟಿರ್ತೀವಿ. ಸೊ ಹಾಗಿದ್ರೆ ಏನಿದು whip ಅನ್ನುವಂಥದ್ದು? ಸೊ whip ಅನ್ನ ಯಾವುದಕ್ಕೆ ಅಥವಾ ಯಾರಿಗಾಗಿ ಅದನ್ನು ಹೊರಡಿಸಲಾಗುತ್ತೆ, ಆ ಹೊರಡಿಸಿದ ಮೇಲೆ ಅದರ ಎಫೆಕ್ಟ್ಗಳು ಏನೇನಾಗುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ನಾವು ಕೊಡ್ತಾ ಹೋಗೋಣ. ಸೊ ಮೊದಲಿಗೆ ಏನಕ್ಕೆ ನ್ಯೂಸ್ನಲ್ಲಿತ್ತು whip ಅನ್ನೋದಾದ್ರೆ, ಇತ್ತೀಚೆಗೆ ಉಪರಾಷ್ಟ್ರಪತಿಗಳಾದಂತಹ ಜಗದೀಪ್ ಧನ್ಕರ್ ಅವರು ಪಕ್ಷಗಳು ಹೊರಡಿಸುವಂತಹ ವಿಪ್ಗಳೇನಿದೆ ಅದು ತನ್ನ ಪ್ರತಿನಿಧಿಗಳ ಸ್ವಾತಂತ್ರ್ಯವನ್ನ ನಿರ್ಬಂಧಿಸುತ್ತೆ ಮತ್ತು ಪಕ್ಷದ ದಾಸ್ಯಕ್ಕೆ ಒಳಪಡಿಸುತ್ತೆ ಅಂತ ತಮ್ಮ ಹೇಳಿಕೆಯನ್ನ ನೀಡಲಾಗಿತ್ತು. ಸೊ ಅದರಿಂದಾಗಿ ಲೈಕ್ whip ಅನ್ನುವಂಥದ್ದು ಸ್ವಲ್ಪ ಮಟ್ಟಿಗೆ ರಾಷ್ಟ್ರದ ಮಟ್ಟದಲ್ಲಿ ಸುದ್ದಿನಲ್ಲಿತ್ತು. ಯಾಕೆಂದ್ರೆ ಒಬ್ಬ ಉಪ ರಾಷ್ಟ್ರಪತಿಗಳಾದಂತಹ ಅಥವಾ ರಾಜ್ಯಸಭೆಯ ಸ್ಪೀಕರ್ ಆದಂತಹ ರಾಜ್ಯಸಭೆಯ ಅಧ್ಯಕ್ಷರಾದಂತಹ ಜಗದೀಪ್ ಧನ್ಕರ್ ಅವರೇನೆ ಈ ಮಾತನ್ನ ಹೇಳಿರೋದ್ರಿಂದಾಗಿ ಏನಿದು ವಿಪ್ಪಿನ ನೆಸೆಸಿಟಿ ಇದೆಯಾ ಅಥವಾ ಅಗತ್ಯತೆ ಇದೆಯಾ ಅನ್ನುವಂತಹ ಲೈಕ್ ಮಾತುಕತೆಗಳು ಇತ್ತೀಚೆಗೆ ಸುದ್ದಿನಲ್ಲಿದೆ. ಮೊದಲಿಗೆ ಇದರ ಅರ್ಥವನ್ನ ನೋಡೋದಾದ್ರೆ ಏನಿದು whip ಅನ್ನುವಂಥದ್ದು, ರಾಜಕೀಯ ಪಕ್ಷವು ಶಾಸಕಾಂಗದಲ್ಲಿ ತನ್ನ ಪಕ್ಷದಿಂದ ಆಯ್ಕೆಯಾದಂತಹ ಸದಸ್ಯರಿಗೆ ನೀಡುವ ನಿರ್ದೇಶನವಾಗಿದ್ದು, ಪ್ರಮುಖ ವಿಷಯಗಳ ಕುರಿತು ಹೇಗೆ ಮತ ಚಲಾಯಿಸಬೇಕು ಎಂಬುದರ ಕುರಿತು ಅವರಿಗೆ ಮಾರ್ಗದರ್ಶನವನ್ನ ನೀಡುವಂಥದ್ದೇ ಈ ಒಂದು ವಿಪ್ನ ಆಯ್ತು. ಓಕೆ, ಈ whip ಎಲ್ಲಿಂದ ಬಂತು ಅಥವಾ ಎಲ್ಲಿ ಆರಿಜಿನ್ ಇದೆ, ಮೂಲ ಯಾವುದು ಅಂತ ನೋಡೋದಾದ್ರೆ ಬ್ರಿಟಿಷ್ ಸಂಸದೀಯ ಅಥವಾ ಬ್ರಿಟಿಷ್ ಪಾರ್ಲಿಮೆಂಟರಿ ಏನು ನಾವು ಸಿಸ್ಟಮ್ ಅಂತ ನಾವು ಇದು ಮಾಡ್ತೀವಿ. ಅಂದ್ರೆ ಸ್ವತಂತ್ರ ಬರೋಕ್ಕೂ ಮುಂಚೆ ಏನು ಬ್ರಿಟಿಷ್ ಸಿಸ್ಟಮ್ ಅಥವಾ ಬ್ರಿಟಿಷ್ ಪಾಲಿಟಿಕ್ಸ್ ಸಿಸ್ಟಮ್ ಅಥವಾ ಸಂಸದೀಯ ಪಾರ್ಲಿಮೆಂಟರಿ ಸಿಸ್ಟಮ್ ನಾವು ಅಳವಡಿಸ್ಕೊಂಡಿದ್ದು, ಅದರ ಒಂದು ಬಳುವಳಿಯಾಗಿ ಈ whip ಅನ್ನುವಂಥದ್ದು ನಮಗೆ ಹಾದು ಬಂದಿದೆ. ಸೊ ಇಲ್ಲಿ ನಿರ್ಣಾಯಕದ ಒಂದು ಮತದಾನವನ್ನ, ಅಂದ್ರೆ ಪಕ್ಷಗಳು ತಮ್ಮ ಪಕ್ಷ ಒಂದು ಏನ್ ಲೈಕ್ ಅಂದ್ರೆ ಏನಾದ್ರೂ ಒಂದು ಬಿಲ್ಗಳು, ಮಸೂದೆಗಳು ಅಥವಾ ಏನಾದ್ರೂ ಒಂದು ನೀತಿ ನಿಯಮಗಳನ್ನ ಜಾರಿ ತರಬೇಕಾದ್ರೆ ಒಂದಷ್ಟು ಮತವನ್ನ ಹಾಕ್ಬೇಕಾಗತ್ತೆ. ಅಂತ ಮತವನ್ನ ಹಾಕುವಂತಹ ಸಮಯದಲ್ಲಿ ಪಕ್ಷದ ಸದಸ್ಯರ ಉಪಸ್ಥಿತಿಯನ್ನ ಅಂದ್ರೆ ಹಾಜರಿರಬೇಕಾಗಿರತ್ತೆ ಎಲ್ಲರೂ ಕೂಡ. ತನ್ನ ಫಾರ್ ಎಕ್ಸಾಂಪಲ್ ಈಗ ಇತ್ತೀಚೆಗೆ ಕರ್ನಾಟಕದಲ್ಲಿರುವಂತಹ ಅಥವಾ ಸ್ಟೇಟ್ ಸೆಂಟ್ರಲ್ ಇರುವಂತಹ ಒಂದು ಬಿಜೆಪಿ ಗೌರ್ಮೆಂಟ್ ಸೊ ಯಾವುದೋ ಒಂದು ಬಿಲ್ಲನ್ನು ತರಬೇಕು ಅಂತ ಅನ್ಕೊಂಡಿರತ್ತೆ, ಅದು ಬಿಲ್ಲನ್ನು ಪಾಸ್ ಮಾಡಬೇಕು ಅಂತ ಅನ್ಕೊಂಡಿರತ್ತೆ. ಅಂತಹ ಸಮಯದಲ್ಲಿ ತನ್ನ ಪಕ್ಷದ ಹೆಸರಿನಿಂದ ಅಂದ್ರೆ ಬಿಜೆಪಿಯಿಂದ ಆಯ್ಕೆಯಾಗಿರುವಂತಹ ಎಲ್ಲ ಸದಸ್ಯರಿಗೆ ಅಂದ್ರೆ ಎಲ್ಲ MPಗಳಿಗೆ ನೀವು ಈ ದಿನದಂದು ಲೋಕಸಭೆಯಲ್ಲಿ ಹಾಜರಿರಬೇಕು ಅನ್ನುವಂತಹ ಒಂದು ವಿಪ್ಪನ್ನ ಹೊರಡಿಸುತ್ತೆ. ಸೊ ಇದುವೇ ಅಂದ್ರೆ ಎಲ್ಲರೂ ಇಲ್ಲಿ ಸೇರಬೇಕು, ಇದು ನನ್ನ ಪಕ್ಷದ ಒಂದು ತೀರ್ಮಾನ, ಪಕ್ಷದಿಂದ ಇದು ಆದೇಶವನ್ನ ಕೊಡ್ಲಾಗ್ತಾ ಇದೆ, ಇದಕ್ಕೆ ಎಲ್ಲರೂ ಕೂಡ ತಲೆಬಾಗಬೇಕು, ಇದಕ್ಕೆ ನೀವೆಲ್ಲರೂ ಕೂಡ ಅನುಸರಿಸಬೇಕು. ಹಾಜರಾಗೋದು ಅಷ್ಟೇ ಅಲ್ಲದೆ ನಾನು ಯಾರಿಗೆ ಹೇಳ್ತೀನಿ ಅಂದ್ರೆ ನೀವು ಅದರ ಪರವಾಗಿ ವೋಟ್ ಹಾಕ್ಬೇಕಾ ಅಥವಾ ವಿರೋಧವಾಗಿ ವೋಟ್ ಹಾಕ್ಬೇಕಾ ಅಂತ ನಾನು ಹೇಳ್ತೀನಿ. ಸೊ ಅದನ್ನ ನೀವು ಪಾಲಿಸ್ಬೇಕು ಅನ್ನುವಂತಹ ಒಂದು ನಿರ್ದೇಶನ ನೀಡೋದಿದೆಯಲ್ಲ, ಅದುವೇ whip. ಈ whip ಅನ್ನ ನಾವು ಬ್ರಿಟಿಷ್ ಪಾರ್ಲಿಮೆಂಟರಿ ಸಿಸ್ಟಮ್ ಅಥವಾ ಸಂಸದೀಯ ವ್ಯವಸ್ಥೆ ಅಂತ ನಾವೇನ್ ಕರಿತೀವಿ, ಅಲ್ಲಿಂದ ನಾವು ಈ ಸಿಸ್ಟಮ್ ಅನ್ನ ಅಥವಾ ಈ ಒಂದು ಅಂಶವನ್ನ ನಾವು ತೆಗೆದುಕೊಂಡಿದ್ದೀವಿ. ಸೊ ಮುಖ್ಯವಾಗಿ ಒಂದು ನಿರ್ಣಾಯಕ ಮತದಾನದ ಸಮಯದಲ್ಲಿ ಬಳಸಲ್ಪಡುತ್ತೆ. ಸೊ ವಿಪ್ನ ಕಾರ್ಯಗಳು ಏನೇನು ಅಂತ ನೋಡೋದಾದ್ರೆ, ಮೊದಲಿಗೆ ಪಕ್ಷದ ಶಿಸ್ತನ್ನ ಕಾಪಾಡುವಂಥದ್ದು. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪೊಲಿಟಿಕಲ್ ಪಾರ್ಟೀಸ್ ಅಂದ್ರೆ, ಒಂದು ರಾಜಕೀಯ ಪಕ್ಷಗಳಂದ್ರೆ ಕೆಲವು ಸಿದ್ಧಾಂತಗಳನ್ನ, ಕೆಲವು ತಮ್ಮ ಒಂದು ಏನು ವೈಖರಿಯನ್ನ ಒಂದು ರೀತಿನಲ್ಲಿ ಇರುತ್ತೆ. ಅಂದ್ರೆ ಬಿಜೆಪಿ ಬಂದಾಗ ಅವರದ್ದೇ ಸಿದ್ಧಾಂತಗಳು ಬೇರೆ, ಕಾಂಗ್ರೆಸ್ ಬಂದಾಗ ಅವರದ್ದೇ ಸಿದ್ಧಾಂತಗಳು ಬೇರೆ, ಎಡಪಂಥದ ಸರ್ಕಾರಗಳು ಬಂದಾಗ ಅವರದ್ದೇ ಲೈಕ್ ಅವರದ್ದೇ ಒಂದು ಸಿದ್ಧಾಂತಗಳು ಬೇರೆ. ಆ ಸಿದ್ಧಾಂತಕ್ಕೆ ಅವರು ಬೆಲೆ ಕೊಟ್ಕೊಂಡು ಅದು ಆ ಸಿದ್ಧಾಂತಕ್ಕೆನೆ ಮುನ್ನೆಲೆಗೆ ಕೊಟ್ಕೊಂಡು ಅವರು ಯೂಶಲಿ ಒಂದು ಲೈಕ್ ಅವ್ರ ಪಾರ್ಲಿಮೆಂಟ್ ಅಲ್ಲಿ ಏನನ್ನು ಎಲ್ಲವನ್ನು ಕೂಡ ಸಾಧಿಸುವಂಥದ್ದು. ಆ ನಿಟ್ಟಿನಲ್ಲಿ ಪಕ್ಷದ ಶಿಸ್ತನ್ನ ಕಾಪಾಡ್ಕೊಳ್ಳೋದು ತುಂಬಾನೇ ಮುಖ್ಯವಾಗಿರುತ್ತೆ. ಸೊ ಆ ದೃಷ್ಟಿನಲ್ಲಿ whip ಅನ್ನುವಂಥದ್ದು ಅವ್ರಿಗೆ ತುಂಬಾನೇ ಹೆಲ್ಪ್ ಅನ್ನು ಮಾಡುವಂಥದ್ದು. ಅದ್ರ ಜೊತೆಗೆ ಹಾಜರಾತಿಯನ್ನ, ಅಂದ್ರೆ ಲೈಕ್ ಯೂಶಲಿ ನಿಮ್ಗೆಲ್ಲ ಗೊತ್ತಿದೆ ಕೋರಮ್ ಸಿಸ್ಟಮ್ ಅಂತ ಕರಿತೀವಿ. ಒಂದು ಲೈಕ್ ರಾಜ್ಯಸಭೆ ಆಗಿರ್ಬೋದು, ಲೋಕಸಭೆಯಲ್ಲಿ ಆಗಿರ್ಬೋದು, ಟೋಟಲ್ ಎಷ್ಟು ಜನ ಎಲೆಕ್ಟ್ ಆಗಿರ್ತಾರೆ ಅಂದ್ರೆ MP ಅಥವಾ MLAಗಳು ಏನು ಎಷ್ಟು ಲೈಕ್ ಸಂಖ್ಯೆ ಇರುತ್ತೆ, ಅದರಲ್ಲಿ 10% ಅಷ್ಟು ಯೂಶಲಿ ನಾವು ಕೋರಮ್ ಅಲ್ಲಿ ಅಟೆಂಡ್ ಆಗಿರ್ಲೇಬೇಕಂದ್ರೆ ಒಂದು ಸದನವನ್ನ ಅಥವಾ ಒಂದು ಸಭೆಯನ್ನ ಮಾಡಬೇಕು ರಾಜ್ಯಸಭೆಯಲ್ಲಿ ಅಥವಾ ಲೋಕಸಭೆಯಲ್ಲಿ ಅಂತ ಅಂದ್ರೆ. ಅದೇ ರೀತಿಯಲ್ಲಿ ಈ ಹಾಜರಾತಿಯನ್ನ ಕಡ್ಡಾಯಪಡಿಸ್ಕೊಳ್ಳೋದಿಕ್ಕೆ ಅಥವಾ ನಿರ್ಣಾಯಕವಾದಂತಹ ದಿನಗಳಲ್ಲಿ ಒಂದು ಹಾಜರಾತಿಯನ್ನ ಕಡ್ಡಾಯಪಡಿಸ್ಕೊಳ್ಳೋದಿಕ್ಕೆ ಈ whip ಅನ್ನುವಂಥದ್ದು ತುಂಬಾನೇ ಇದಾಗತ್ತೆ. ಸೊ ಇನ್ನ ಸದಸ್ಯರ ಒಂದು ನಡವಳಿಕೆಯನ್ನ ಮೇಲ್ವಿಚಾರಣೆ ಮಾಡುವಂಥದ್ದು. ಯಾಕಂದ್ರೆ ಯೂಶಲಿ ನಿಮ್ಗೆಲ್ಲ ನಾವಾಗ್ಲೇ ಹೇಳ್ದಂಗೆ ಸಿದ್ಧಾಂತಗಳಿಗೆ ಬೆಲೆ ಕೊಡೋದ್ರಿಂದಾಗಿ ಕೆಲವು ಸದಸ್ಯರು ಲೈಕ್ ಅದನ್ನ ಬೇರೆ ಪಕ್ಷಕ್ಕೋ ಅಥವಾ ಬೇರೆ ಪಕ್ಷದ ಪರವಾಗಿ ಅಥವಾ ಲೈಕ್ ಆಡಳಿತದಲ್ಲಿರುವಂತಹ ಪಕ್ಷ ಒಂದು ಬಿಲ್ಲನ್ನು ಪಾಸ್ ಮಾಡೋ ಸಮಯದಲ್ಲಿ ಅದರ ಪರವಾಗಿ ವೋಟ್ ಹಾಕ್ದಲ್ಲಿ ವಿರೋಧವಾಗಿ ವೋಟ್ ಹಾಕುವಂಥದ್ದು, ಈ ರೀತಿ ಮಾಡಿದಾಗ ಯೂಶಲಿ ಏನಾಗುತ್ತೆ, ಅದೊಂದು ಶಿಸ್ತನ್ನ ಕಾಪಾಡ್ಕೋಬೇಕಿರತ್ತೆ. ಸೊ ಅದರಿಂದಾಗಿ ಇದನ್ನ ನಾವು ಬಳಸ್ಕೊಳ್ಳುವಂಥದ್ದು. ಅಂಡ್ ಪಕ್ಷದ ನಿರ್ಧಾರವನ್ನ ತಿಳಿಸುವಂಥದ್ದು, ಅಂದ್ರೆ ಪಕ್ಷದ ನಾಯಕತ್ವ ಆಗಿರ್ಬೋದು ಅಂಡ್ ಸದಸ್ಯರ ನಡುವೆ ಏನು ಒಂದು ಭಾಷೆಯ ಒಂದು ಸಂಭಾಷಣೆಗಳಾಗಬೇಕಾಗಿರತ್ತೆ ಅಥವಾ ಏನು ಒಂದು ಲೈಕ್ ಚಾನಲೈಸ್ ಆಗಿ ಒಂದು ಇನ್ಫಾರ್ಮೇಶನ್ ಥ್ರೂ ಆಗ್ಬೇಕಾಗಿರತ್ತೆ, ಅದು whip. ಭಾರತ ಲೈಕ್ ವಿಪ್ಗಳ ವಿಧಗಳು ಯಾವ್ಯಾವಿದೆ, ಟೈಪ್ಸ್ ಆಫ್ ವಿಪ್ ಗಳನ್ನ ನೋಡೋದಾದ್ರೆ ಮೊದಲಿಗೆ ಒನ್ ಲೈನ್ whip ಅಂತ ಕರಿತೀವಿ, ಅಥವಾ ಟೂ ಲೈನ್ ವಿಪ್ಸ್ ಅಂತ ಕರಿತೀವಿ, ಅಥವಾ ತ್ರೀ ಲೈನ್ ವಿಪ್ಸ್ ಅಂತ ಕರಿತೀವಿ. ಅಂದ್ರೆ ಒಂದು ಸಾಲಿನ whip, ಎರಡು ಸಾಲಿನ whip ಅಥವಾ ಮೂರು ಸಾಲಿನ whip ಅಂತ ಕರಿತಾ ಬರ್ತೀವಿ. ಏನ್ ಇದರ ನಡುವೆ ಡಿಫ್ರೆನ್ಸ್ ಅಂತ ನೋಡ್ತಾ ಬಂದಾಗ, ಒಂದು ಸಾಲಿನ ವಿಪ್ ನಲ್ಲಿ ಯೂಶಲಿ ಅಧಿವೇಶನಕ್ಕೆ ಹಾಜರಾಗೋದಿಕ್ಕೆ ಸೂಚಿಸಲಾಗುವಂತಹ ಏನು ನಾವು ವಿಪ್ಗಳನ್ನ ಹೊರಡಿಸ್ತೀವಲ್ಲ, ಸೊ ಅದನ್ನ ಯೂಶಲಿ ನಮ್ಗೆ ಒಂದು ಸಾಲಿನ whip ಅಂತ. ಇಲ್ಲಿ ಕೇವಲ ಹಾಜರಾತಿ ಆಗೋದಿಕ್ ಮಾತ್ರ ಕೊಡ್ತೀವಿ, ಮತವನ್ನ ನಿಮ್ ಇಷ್ಟ ಬಂದಂಗೆ ಪರವಾಗೋ ವಿರುದ್ಧವಾಗೋ ಎರಡಕ್ಕೂ ನೀವು ಯೂಶಲಿ ಮತವನ್ನ ಚಲಾಯಿಸಬಹುದು. ಇಲ್ಲಿ ಕೇವಲ ಹಾಜರಾತಿಗೆ ಮಾತ್ರ ನಾವು ವಿಪ್ಪನ್ನ ಹೊರಡಿಸಿದ್ರೆ ಅದು ಒಂದು ಸಾಲಿನ whip ಆಗುತ್ತೆ. ಇನ್ನು ಎರಡು ಸಾಲಿನ ವಿಪ್ನಲ್ಲಿ ಸದಸ್ಯರು ಗೈರು ಹಾಜರಿಗೆ ಪೂರ್ವಾನುಮತಿ ನೀಡದ ಹೊರತು ಪಕ್ಷದ ನಿರ್ಧಾರದ ಪ್ರಕಾರ ಹಾಜರಾಗಬೇಕು ಮತ್ತು ಪಕ್ಷದ ಒಂದು ತೀರ್ಮಾನದಂತೆ ಮತವನ್ನ ಚಲಾಯಿಸಬೇಕು. ಸೊ ಇದು ಎರಡು ಸಾಲಿನ whip. ಇನ್ನು ಮೂರನೇ ಸಾಲಿನ ವಿಪ್ನಲ್ಲಿ ಸದಸ್ಯರು ಹಾಜರಿರಬೇಕು ಮತ್ತು ವಿನಾಯಿತಿ ಇಲ್ಲದ ನಿರ್ದೇಶನದಂತೆ ಮತವನ್ನ ಚಲಾಯಿಸಬೇಕು ಮತ್ತು ಅತ್ಯಂತ ಕಟ್ಟುನಿಟ್ಟಾದ ರೂಪದಲ್ಲಿ ಮತವನ್ನ ಚಲಾಯಿಸಬೇಕಾಗತ್ತೆ. ಮತವನ್ನ ಅವ್ರು ಹೇಳಿದ ರೀತಿನಲ್ಲಿ ಮತವನ್ನ ಹಾಕೋದಿಕ್ಕೆ ಏನಾದ್ರೂ ವಿಫಲರಾದರೆ ಶಿಸ್ತು ಕ್ರಮಕ್ಕೂ ಕೂಡ ಅವರು ಕಾರಣರಾಗಬಹುದು.
ಸೊ ಇಷ್ಟು ಡಿಫ್ರೆನ್ಸ್ ಇರುತ್ತೆ. ಒಂದು ಸಾಲಿಂದ ಅಂತ ಅಂದ್ರೆ ಹಾಜರಾಗಿರ್ಬೇಕಾಗತ್ತೆ, ಅಂದ್ರೆ ಪ್ರೆಸೆಂಟ್ ಇರಬೇಕು. ಸೊ ಬಟ್ ವೋಟನ್ನ ನಿಮ್ಗೆ ಇಷ್ಟ ಬಂದಾಗ ಎಸ್ ಆದ್ರೂ ಅಂತನಾದ್ರೂ ನೋಡ್ಬೋದು ಅಥವಾ ನೋ ಅಂತನಾದ್ರೂ ಕೂಡ ವೋಟ್ ಮಾಡ್ಬೋದು. ಇದು ಒಂದು. ಸೊ ಎರಡನೇದು ಬಂದಾಗ ಲೈಕ್ ಮೊದಲೇ ಲೈಕ್ ನೀವು ವಿತೌಟ್ ಏನು ಪರ್ಮಿಷನ್ ತಗೊಳ್ದಲ್ಲೇ ಇದ್ರೆ ಕಂಪಲ್ಸರಿಯಾಗಿ ಅಟೆಂಡ್ ಆಗಲೇಬೇಕು. ಅಂದ್ರೆ ಇಲ್ಲಿ ಪರ್ಮಿಷನ್ ತಗೊಂಡ್ರೆ you can, ನೀವು ಸಭೆಗೆ ಹಾಜರಾಗದಲ್ಲಿ ಇಲ್ದಲಿರೂ ಕೂಡ ಇರ್ಬೋದು. ಬಟ್ ನೀವೇನಾದ್ರು ಪರ್ಮಿಷನ್ ತಗೊಂಡಿಲ್ಲ ಅಂದ್ರೆ ಖಂಡಿತವಾಗಿಯೂ ಹಾಜರಿರ್ಬೇಕಾಗತ್ತೆ. ಅದ್ರ ಜೊತೆಗೆ ಪಕ್ಷ ಹೇಳಿದವರಿಗೆ ಕೂಡ ನೀವು ವೋಟನ್ನು ಹಾಕ್ಬೇಕಾಗತ್ತೆ. ಇನ್ನು ಮೂರನೇದು, ಎಂತಹ ಸಿಚುವೇಶನ್ ಇರಲಿ ನೀವು ಪಕ್ಷ ಏನು ಒಂದು ಸಭೆಗೆ ಅಥವಾ ಸದನಕ್ಕೆ ಹಾಜರಾಗಲೇಬೇಕು. ಮತ್ತೆ ಪಕ್ಷ ಹೇಳಿದ ರೀತಿಯಲ್ಲೇ ವೋಟನ್ನು ಕೂಡ ಮಾಡಬೇಕು. ಆ ವೋಟ್ ಮಾಡೋದಕ್ಕೆ ಏನಾದ್ರೂ ನೀವು ತಪ್ಪಿದ್ರೆ ನಿಮಗೆ ಒಂದು ಶಿಸ್ತಿನ ಕ್ರಮವನ್ನ ಜರುಗಿಸುವಂತಹ ಅಧಿಕಾರವನ್ನ ಆ ಪಕ್ಷ ಹೊಂದಿರತ್ತೆ. ಸೊ ಇದಿಷ್ಟು ವಿಪ್ನ ಬರುತ್ತೆ, ಕರಿತಾ ಬರ್ತೀವಿ. ಇನ್ನು ಭಾರತಕ್ಕೆ ಸಂಬಂಧಪಟ್ಟಂತೆ ವಿಪ್ ಅನ್ನ ಹೇಗ್ ನೋಡ್ತಾ ಇದೀವಿ ಅಂತ ಬಂದಾಗ, ಯಾರು ಇದನ್ನ ನೇಮಕಾತಿ ಮಾಡುವಂಥದ್ದು ಅಂದ್ರೆ ಯೂಶಲಿ whip ಅನ್ನೋದು ಇವನ್ ಕೂಡ ಒಂದು ಪೊಸಿಷನ್ ತರನು ಇರುತ್ತೆ. ನೀವು ಕಾಂಗ್ರೆಸ್ ಅಲ್ಲಿ ಆಗಿರ್ಬೋದು, ಬಿಜೆಪಿನಲ್ಲಿ ಆಗಿರ್ಬೋದು, CPM ಅಲ್ಲಿ ಆಗಿರ್ಬೋದು, ಪ್ರತಿಯೊಂದು ಪಕ್ಷದಲ್ಲೂ whip ಅಧಿಕಾರಿ ಅಥವಾ whip ಆಫೀಸರ್ ಅಂತಾನೆ ಒಬ್ರು ಇರ್ತಾರೆ. ಸೊ whip ಅನ್ನ ಯೂಶಲಿ ಏನ್ ಮಾಡ್ತಾರೆ, ರಾಜಕೀಯ ಪಕ್ಷಗಳೇನಿರ್ತವೆ ಅವ್ರು ಯೂಶಲಿ ಅದನ್ನ ನೇಮಿಸ್ಕೊಂಡಿರ್ತಾರೆ. ಪಕ್ಷದ ಹಿರಿಯ ಸದಸ್ಯರು ಯಾರಿರ್ತಾರೆ, ಯೂಶಲಿ ಇದೊಂದು ಲೈಕ್ ಇದೇ ಕಂಪಲ್ಷನ್ ಅಲ್ಲ, ಒಂದು ಏನು ಲೈಕ್ ಕನ್ವೆನ್ಷನ್ ತರ ಅಥವಾ ಸಂಪ್ರದಾಯದ ತರದಲ್ಲಿ ಹಿರಿಯ ಅಧ್ಯಕ್ಷರು ಯಾರಿರ್ತಾರೆ ಅವರನ್ನ whip ಅಧಿಕಾರಿಯಾಗಿ ಇದ್ ಮಾಡ್ಕೊಂಡಿರ್ತಾರೆ. ಇನ್ನು ಸಾಂವಿಧಾನಿಕವಾಗಿ ಯಾವೆಲ್ಲ ಒಂದು ಆರ್ಟಿಕಲ್ ಹೇಳುತ್ತೆ ಅಂತ ಬಂದಾಗ, ಸಂವಿಧಾನದಲ್ಲಿ ಎಲ್ಲೂ whip ಅನ್ನ ಉಲ್ಲೇಖ ಆಗಿಲ್ಲ. ಏನು ಹೇಳ್ತಾ ಇರೋದು, ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲೂ ಕೂಡ whip ಬಗ್ಗೆ ಮಾತಾಡಿಲ್ಲ. ಬಟ್ ಇದನ್ನ ಎಲ್ಲೆಲ್ಲಿ ಬಳಸಿದೀವಿ ಅಂದ್ರೆ ಸಂಸದೀಯ ಸಂಪ್ರದಾಯಗಳು ಮತ್ತು ನಿಯಮಗಳ ಒಂದು ಅಧಿಕಾರ ಇದೆಯಲ್ಲ ಅಲ್ಲಿಂದ ಪಡೆಯುತ್ತೆ. ಅಂದ್ರೆ ಯೂಶಲಿ ಅದ್ರ ಜೊತೆಗೆ ಅಂದ್ರೆ rules and regulations of representative people act ಏನಿರುತ್ತೆ ಯೂಶಲಿ ಅಲ್ಲಿಂದ ನಾವು ಅದನ್ನ ಬಾರೋ ಮಾಡುವಂಥದ್ದು. ಅದ್ರ ಜೊತೆಗೆ 10ನೇ ಲೈಕ್ ಏನು ನಾವು ಅನುಸೂಚಿ ಇದೆ, ಅಂದ್ರೆ ಲೈಕ್ 10th schedule ಅಂತ ನಾವೇನ್ ಕರಿತೀವಿ, ಒಂದು ಪಕ್ಷಾಂತರ ವಿರೋಧಿ ಕಾನೂನು ನಾವೇನಂತ ಕರಿತೀವಿ, ಅಲ್ಲಿ ನಮ್ಗೆ ವಿಪ್ಗೆ ಇನ್ನೊಂದಷ್ಟು ತೂಕವನ್ನ ಅಥವಾ ವಿಪ್ಗೆ ಒಂದಷ್ಟು ಹೆಚ್ಚಿನ ಅಧಿಕಾರವನ್ನ ನೀಡ್ತಾ ಬರುತ್ತೆ. ಅಂದ್ರೆ ಈ ನಿರ್ಣಾಯಕ ಮತವನ್ನ ಹಾಕೋ ಸಮಯದಲ್ಲಿ ಅದನ್ನ ಧಿಕ್ಕರಿಸಿ ಅದರ ವಿರುದ್ಧವಾಗಿ ಯಾರೆಲ್ಲ ಓಟನ್ನ ಮಾಡ್ತಾರೋ ಅಂತವ್ರನ್ನ ಅನರ್ಹತೆ, ಅವರನ್ನ ಡಿಸ್ಕ್ವಾಲಿಫಿಕೇಶನ್ ಮಾಡ್ಬೋದು. ಅಂದ್ರೆ ತನ್ನ ಪಕ್ಷದಿಂದ ಮತ್ತು ಆ ಒಂದು ಏನು MP ಅಥವಾ MLA ಸ್ಥಾನದಿಂದ ಅವರನ್ನ ಉಚ್ಚಾಟನೆಯನ್ನ ಮಾಡಬಹುದು ಅನ್ನುವಂತಹ ಅಧಿಕಾರವನ್ನ ಈ ಒಂದು 10ನೇ ಅನುಸೂಚಿ ಪಕ್ಷಗಳಿಗೆ ನೀಡುತ್ತೆ. ಸೊ ಇನ್ನು ಅನ್ವಯಿಸುವಿಕೆ ಯಾರಿಗೆಲ್ಲ ಇದು ಅಪ್ಲೈ ಆಗುತ್ತೆ ಅಂತ ನೋಡೋದಾದ್ರೆ, whip ನೀಡೋದು ರಾಜಕೀಯ ಪಕ್ಷದ ಸದಸ್ಯರಿಗೆ ಮಾತ್ರ ಅನ್ವಯಿಸುತ್ತೆ. ಅಂದ್ರೆ ಪಕ್ಷದಲ್ಲಿ ಇರುವಂತಹ, ಪಕ್ಷದಿಂದ MLA elect ಆದಂತಹ ಸದಸ್ಯರಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಇಂಡಿಪೆಂಡೆಂಟ್ ಮೆಂಬರ್ಸ್ ಯಾರ್ಯಾರು ಇರ್ತಾರೆ ಅಂದ್ರೆ ಸ್ವತಂತ್ರ ಸದಸ್ಯರು ಯಾರ್ಯಾರು ಇರ್ತಾರೆ ಅವರು, ಅಂಡ್ ನಾಮಿನೇಟೆಡ್ ಮೆಂಬರ್ಸ್ ಯಾರ್ಯಾರು ಇರ್ತಾರೆ ಅವರು, ಸೊ ಅವ್ರಿಗೆ ಇದು ಅಪ್ಲೈ ಆಗೋದಿಲ್ಲ. ಸೊ ಅವ್ರಿಗೆ ಇಲ್ಲಿ ಲೈಕ್ ಇರುವಂತಹ ಎಲ್ಲಾ ಸದಸ್ಯರಿಗೂ, ಫಾರ್ ಎಕ್ಸಾಂಪಲ್ ಈಗ ಸುಧಾಮೂರ್ತಿ ಅವರನ್ನ ಎಲೆಕ್ಟ್ ಆಗಿಲ್ಲ, ಅವರು ನಾಮಿನೇಟೆಡ್ ಆಗಿದ್ದಾರೆ. ಅಂದ್ರೆ ರಾಜ್ಯಸಭೆಗೆ ಕರ್ನಾಟಕದಿಂದ ಅಥವಾ ಏನು ನಾವು ಕಲಾ ಸಂಸ್ಕೃತಿ ಅಥವಾ ಸೇವೆ ಸಮಥಿಂಗ್ ಸಮಾಜ ಸೇವೆ ಇದರಿಂದ ಅವರು ಯೂಶಲಿ ಎಲೆಕ್ಟ್ ಆಗಿದ್ದಾರೆ. ಸೊ ಇವರಿಗೆ ಲೈಕ್ ಅದು ಲೈಕ್ ಅಪ್ಲೈ ಆಗೋದಿಲ್ಲ. ಅದ್ರ ಬದಲು ಪಕ್ಷದಿಂದ ಆಯ್ಕೆ ಆದಂತಹ ಬಿಜೆಪಿಯಿಂದ ಅಥವಾ ಕಾಂಗ್ರೆಸ್ನಿಂದ ಕರ್ನಾಟಕದಿಂದ ಯಾರೆಲ್ಲ ಆಯ್ಕೆ ಆಗಿರ್ತಾರೆ ಅವ್ರಿಗಿದು ಅಪ್ಲೈ ಆಗತ್ತೆ. ಸೊ ಇಂಡಿಪೆಂಡೆಂಟ್ ಮೆಂಬರ್ಸ್ ಅಂದ್ರೆ ಯಾವುದೇ ಪಕ್ಷದ ಚಿಹ್ನೆಯಿಂದ ಗೆದ್ದಿದಲೇ ಲೈಕ್ ಸ್ಪರ್ಧೆ ಮಾಡ್ದಲ್ಲಿರುವಂತವ್ರು, ಅದ್ರ ಜೊತೆಗೆ ನಾಮನಿರ್ದೇಶಿತ ಆಗಿರುವಂತಹವರು ಇದನ್ನ ಇದು ಮಾಡುವಂಥದ್ದು. ಸೊ ಇದಿಷ್ಟು whip ಬಗ್ಗೆ. ಇನ್ನ ಪಕ್ಷಾಂತರ ವಿರೋಧಿ ಕಾಯ್ದೆ ಅಂದ್ರೆ ಏನು ಅಥವಾ whip ಅಂದ್ರೆ ಏನು ಅಥವಾ 10ನೇ ಲೈಕ್ ಶೆಡ್ಯೂಲ್ ಅನ್ನ ನಾವೇನ್ ನೋಡ್ತಾ ಬಂದಾಗ, ಈ ಅವಿಶ್ವಾಸ ನಿರ್ಣಯ ಅಥವಾ ಹಣ ಮಸೂದೆಗಳಂತಹ ವಿಷಯದಲ್ಲಿ ಕುರಿತು ಮತದಾನದ ಸಮಯದಲ್ಲಿ ಶಾಸಕರು ಪಕ್ಷದ whip ಅನ್ನ ಉಲ್ಲಂಘಿಸಿದ್ರೆ ಅವರನ್ನ ಅನರ್ಹಗೊಳಿಸಬಹುದು. ಸೊ ಇದನ್ನ ನಮ್ಗೆ ಏನು ಡಿಸ್ಕ್ವಾಲಿಫಿಕೇಶನ್ ಇದರಲ್ಲಿ ಅಥವಾ ಪಕ್ಷಾಂತರ ವಿರೋಧಿನಲ್ಲಿ ವಿಪ್ನಲ್ಲಿ ಇದನ್ನ ನೋಡ್ತಾ ಬರ್ತೇವೆ. ಅಂಡ್ ಅದಕ್ಕೆ ಇನ್ನೊಂದು ವಿನಾಯಿತಿ ಕೂಡ ಇದೆ, ಅಂದ್ರೆ ಅದಕ್ಕೆ ಎಕ್ಸಂಪ್ಷನ್ ಕೂಡ ಇದೆ. ಏನಂತ ಅಂದ್ರೆ, ಸೊ ಈ ಸಮಯದಲ್ಲಿ ಏನಾದ್ರೂ ಪಕ್ಷದ ಕನಿಷ್ಠ 3ನೇ 2ರಷ್ಟು, ಅಂದ್ರೆ ಯೂಶಲಿ 10 ಜನ ಇದ್ರೆ 10ರಲ್ಲಿ 6ಕ್ಕಿಂತ ಹೆಚ್ಚು ಜನ ನಾವು ಇದು ವಿರುದ್ಧವಾಗಿ ಹೋಗ್ತಾ ಇದೀವಿ ಅಂತ ಎಲ್ಲರೂ ಅವರು ಲೈಕ್ ಅಂದ್ರೆ ಒಂದು ಇದರಿಂದ ಹೋದಾಗ, ಅಂದ್ರೆ ಯಾಕೆಂದ್ರೆ ಅಲ್ಲಿ ಬಹುಮತ ಬಂತು, 10ರಲ್ಲಿ 6 ಜನ ಅಂದ್ರೆ ಬಹುಮತ ಇರೋದ್ರಿಂದಾಗಿ ಸೊ ಅದನ್ನ ನಾವು ಅನರ್ಹತೆಗೆ ಅಥವಾ ಡಿಸ್ಕ್ವಾಲಿಫಿಕೇಶನ್ಗೆ ಕನ್ಸಿಡರೇಷನ್ ತೆಗೆದುಕೊಳ್ಳಲ್ಲ, ಆ ರೀತಿ ಎಕ್ಸಂಪ್ಷನ್ ಅನ್ನು. ಅಂಡ್ ವಿಪ್ನ ಮಿತಿಗಳು ಏನೇನು ಅಂತ ನೋಡೋದಾದ್ರೆ, ಸದಸ್ಯರ ಒಂದು ಮುಕ್ತ ಭಾಷಣವನ್ನ ಅಥವಾ ಮುಕ್ತವಾಗಿ ಆಯ್ಕೆ ಮಾಡುವಂತಹ ಅಧಿಕಾರವನ್ನ ಮೊಟಕುಗೊಳಿಸುತ್ತೆ ಅನ್ನುವಂಥದ್ದಾಗಿರ್ಬೋದು, ಅಥವಾ ಅತಿಯಾಗಿ ಈ whip ಅನ್ನ ಬಳಕೆ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ಅದಕ್ಕೆ ಈ ಸತಿ ಉಪರಾಷ್ಟ್ರಪತಿಗಳಾದಂತಹ ಜಗದೀಪ್ ಧನ್ಕರ್ ಅವರು ಅದನ್ನ ಹೇಳಿರುವಂತದ್ದು. ಅಂದ್ರೆ ಪಕ್ಷಗಳು ಯಾವಾಗ್ಲೂ ಕೂಡ ಎಲ್ಲಾ ಸಮಯದಲ್ಲೂ ಕೂಡ ಈ whip ಅನ್ನ ಇದ್ ಮಾಡೋದ್ರಿಂದಾಗಿ ಸೊ ಅದರ ಒಂದು ನೆಸೆಸಿಟಿ ಏನಿದೆ, ಅದರ ಅವಶ್ಯಕತೆ ಏನಿದೆ ಅದನ್ನು ಮೀರಿ ಬಳಸ್ತಾ ಇರೋದ್ರಿಂದಾಗಿ ಅಷ್ಟು ಸೂಕ್ತವಲ್ಲ ಈಗಿನ ರಾಜಕೀಯ ವ್ಯವಸ್ಥೆಗೆ ಅನ್ನುವಂತಹ ಮಾತನ್ನ ಕೇಳ್ತಾ ಇರುವಂತದ್ದು. ಅಂಡ್ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂತ ನಾವೇನ್ ಕರಿತೀವಿ ಅಂದ್ರೆ, ಯೂಶಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಯೂಶಲಿ ಎಲೆಕ್ಟ್ ಮಾಡಿ ಯಾರ ಬಹುಮತವನ್ನು ಪಡೆದಿರ್ತಾರೋ ಅವ್ರು ಯೂಶಲಿ ನಾವು ಏನು ಎಲೆಕ್ಟೆಡ್ ಅಥವಾ ಪ್ರಜಾಪ್ರಭುತ್ವ ಸರ್ಕಾರ ಅಂತ ಕರಿತೀವಿ. ಅದು ಪಕ್ಷದೊಳಗೂ ಕೂಡ ಇಂಪ್ಲೈ ಆಗ್ಬೇಕಲ್ವಾ? ಅಂದ್ರೆ ಪಕ್ಷದಲ್ಲಿ ಸದಸ್ಯರು ತೀರ್ಮಾನವನ್ನು ತೆಗೆದುಕೊಳ್ಳುವಂತಹ ಅಧಿಕಾರ ಇರಬೇಕು ಹೊರತು ಹೈಕಮಾಂಡ್ ಏನ್ ಹೇಳುತ್ತೋ ಅದನ್ನೆಲ್ಲವನ್ನು ಕೂಡ ಶಿರಸಾಬಾಗಿಸಿ ಸದಸ್ಯರು ಕೇಳಬೇಕಾ ಅನ್ನುವಂತಹ ಒಂದಷ್ಟು ಏನು ಲೈಕ್ ತಾತ್ಪರ್ಯಗಳು ಅಥವಾ ಅನ್ನುವಷ್ಟು ಒಂದಷ್ಟು ಲೈಕ್ ಸಂದೇಶ ಏನು ಡೌಟ್ಗಳು ಯೂಶಲಿ ಬಂದಿರುವಂಥದ್ದು. ಅಂದ್ರೆ ಇಲ್ಲಿ ಪಕ್ಷದೊಳಗೂ ಕೂಡ ಏನಾದ್ರೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆಯಾ ಅಥವಾ ಹೈಕಮಾಂಡ್ ಹೇಳಿದನ್ನ ಕೇಳಲೇಬೇಕಾ ಅನ್ನುವಂಥದ್ದು ಕೆಲವು ಮಿತಿಗಳು ಅಥವಾ ಲಿಮಿಟೇಷನ್ಸ್ ಆಫ್ ವಿಪ್ಸ್ ಅಂತ ನಾವು ಕರಿತೀವಿ. ಇನ್ನು what are the like ಏನ್ ಸುಧಾರಣೆಗಳನ್ನ ನಾವು ಕಾಣ್ಬೋದು whip ಅಲ್ಲಿ ಅಂತ ನೋಡ್ತಾ ಬಂದಾಗ, whip ಬಳಕೆಯನ್ನ ಅತಿಯಾದ ಲೈಕ್ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಅಂತ ಮಹತ್ವದ ಒಂದು ಬಿಲ್ಗಳು, ನಿರ್ಣಯಗಳು ಬಜೆಟ್ ಅಲ್ಲಿ ಅಥವಾ ರಾಷ್ಟ್ರೀಯ ಹಿತಾಸಕ್ತಿಗೆ ಸಂಬಂಧಪಟ್ಟಂತಹ ಏನಾದ್ರು ಬಿಲ್ಗಳಿದ್ದ ಸಮಯದಲ್ಲಿ ಮಾತ್ರ ಅದನ್ನ ಬಳಸ್ಕೊಳ್ಳುವಂಥದ್ದು. ಇದ್ದಿದಂತೆ ಪಕ್ಷದ ಏನು ಒಂದು ಸದಸ್ಯರು ಇರ್ತಾರೆ ಅವರ ವಿವೇಚನೆಗೆ ಬಿಡಬೇಕಾಗತ್ತೆ. ಸೊ ಅವರು ಅದಕ್ಕೆ ಪಕ್ಷದ ಸಿದ್ಧಾಂತಕ್ಕೆ ಬೆಂಬಲ ಕೊಡಬೇಕಾ ಬೇಡವಾ ಅನ್ನುವಂಥದ್ದು ಸದಸ್ಯರ ಒಂದು ವಿವೇಚನೆಗೆ ಬಿಡುವಂಥದ್ದು.
ನಿರ್ಣಾಯಕವಾಗಿರುವಂತಹ ಅಲ್ಲದ ವಿಷಯಗಳಲ್ಲಿ, ಅಂದ್ರೆ ನಾವೀಗ ಹೇಳ್ದಂಗ ಲಾ ಅಂಡ್ ಆರ್ಡರ್ ಆಗಿರ್ಬೋದು, ಅಥವಾ ನ್ಯಾಷನಲ್ ಇಂಟಿಗ್ರಿಟಿ ಆಗಿರ್ಬೋದು, ಅಥವಾ ನ್ಯಾಷನಲ್ ಸೆಕ್ಯೂರಿಟಿ ಆಗಿರ್ಬೋದು, ಇಂತಹ ವಿಷಯಗಳ ಹೊರತುಪಡಿಸಿ ಮಿಕ್ಕಂತಹ ವಿಷಯಗಳಲ್ಲಿ ಶಾಸಕರ ಒಂದು ಸಾವರ್ನಿಟಿಗೆ, ಸ್ವಾಯತ್ತತೆಗೆ, ಲೈಕ್ ಇಂಡಿಪೆಂಡೆನ್ಸ್ಗೆ ಒಂದಷ್ಟು ಅಧಿಕಾರವನ್ನ ನೀಡುವಂಥದ್ದು. ವಿಪ್ ಮೇಲಿನ ಅತಿಯಾದ ಅವಲಂಬನೆಯನ್ನ ಕಮ್ಮಿ ಮಾಡಿಕೊಂಡು ಪಕ್ಷದ ಒಳಗೆ ಒಂದು ಪ್ರಜಾಪ್ರಭುತ್ವವನ್ನ ಪ್ರಮೋಟ್ ಮಾಡುವಂಥದ್ದು, ಉತ್ತೇಜಿಸುವಂಥದ್ದು, ಒಂದಷ್ಟು ಸೂಚನೆ ಮಾಡ್ಬೋದಾದಂತಹ ಏನು ವಿಪ್ನ ಒಂದು ಕರ್ಮಗಳು ಆಗ್ತಾ ಬರ್ತದೆ. ಇದಿಷ್ಟು ವಿಪ್ಗೆ ಸಂಬಂಧಪಟ್ಟಂತಹ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you.